ಎಲ್ಲರಿಗೂ ನಮಸ್ಕಾರ. ಇವತ್ತು ದೋಸಾ ಜೋಡಿ ಒಂದು ಆಲೂಗಡ್ಡೆ ಪಲ್ಯ ಮಾಡಿ ತೋರ್ಸಾಕತ್ತೀನಿ. ಇದು ಬೆಣ್ಣೆ ದೋಸೆ ಜೋಡಿ ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ಲ, ಆ ಪಲ್ಯ ತೋರ್ಸಾಕತ್ತೀನಿ ರೆಸಿಪಿನ. ಈಗ ನೋಡ್ರಿ, ನಾನು ದೋಸೆ ಮಾಡಾಕತ್ತಿದ್ದೆ. ಈಗ ಒಂದು ಪ್ಯಾನ್ ಇಟ್ಕೊಂಡೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಳೋಣ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಎಣ್ಣೆ ಕಾದಿಂದ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು. ಈಗ ಕಡಲೆಬೇಳೆ ಹಾಕ್ಕೊಳಕತ್ತೀನಿ. 1 ಟೀ ಚಮಚ ಕಡಲೆಬೇಳೆ, 1 ಟೀ ಚಮಚ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಇವೆಲ್ಲ ಹಾಕ್ಕೊಂಡಾದ್ಮೇಲೆ ನಾವು ಭಾಳ ಸಿಂಪಲಾಗಿ ಮಾಡ್ಕೋಬೋದು ಇದನ್ನ, ಒಂದು 5 ನಿಮಿಷದಾಗ ಮಾಡ್ಕೋಬೋದು. ಈಗ ಸಾಸಿವೆ ಹಾಕ್ಕೊತೀನಿ. ಯಾರಾದರೂ ಫಸ್ಟ್ ಟೈಮ್ ನೋಡೋಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಡೈಲಿ ಹಾಕುವಂಥ ವಿಡಿಯೋಸ್ನ ನೀವು ಫಸ್ಟ್ನ ನೋಡ್ಬೋದು, ಎಲ್ಲರ್ಕಿಂತ ಫಸ್ಟ ನೋಡ್ಬೋದು. ಈಗ ನೋಡಿರಿ, ಸಾಸಿವೆ ಹಾಕ್ಕೊಂಡೇನಿ ಚಟ್ಪಟ್ ಅಂತ ಸಿಡ್ದಿಂದ. ಈರುಳ್ಳಿ ನೋಡ್ಬೋದು, ಈಗ ಉದ್ದಕ್ಕೆ ತೆಳ್ಳಗೆ ಕಟ್ ಮಾಡಿದ ಈರುಳ್ಳಿನ ಒಂದು 2 ತೊಗೊಂಡೀನಿ. ಮತ್ತು ಕರಿಬೇ ಮತ್ತು ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ. ಚಲೋತ್ನಾಗಿ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಿ. ಮತ್ತು ಆಲೂಗಡ್ಡಿನ ಮೊದಲು ನಾನು ಬೇಯಿಸಿಟ್ಕೊಂಡೀನಿ, ಅದನ್ನು ಚಲೋತ್ನಾಗಿ ಬೇಯಿಸ್ಕೋಬೇಕಾಗುತ್ತಾ. ಸ್ಮ್ಯಾಶ್ ಮಾಡಿ ಇಟ್ಟೇನಿ ನಾನೀಗ ರೆಡಿ ಮಾಡಿ. ಈಗ ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಅರಿಶಿನ ಮಾತ್ರ ಹಾಕ್ಕೋಬೇಡ್ರಿ. ಈಗ ನಾನು ಮಾಡ್ತಿರೋದು ಬೆಣ್ಣೆ ದೋಸೆ ಜೋಡಿ ಕೊಡ್ತಾರಲ್ಲ ವೈಟ್ ಆಲೂಗಡ್ಡೆ ಪಲ್ಯನ ನಾನು ಮಾಡಿ ತೋರ್ಸಕತ್ತಿರೋದು. ಹಿಂಗಾಗಿ ಈಗ ಚಲೋತ್ನಾಗಿ ಇದನ್ನು ಕಲಿಸ್ಕೋಬೇಕಾಗತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಚಲೋತ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಈರುಳ್ಳಿದು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಇದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಆಲೂಗಡ್ಡಿಗೆ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಿಡಿಸ್ತೈತಿ, ನೋಡ್ಕೊಂಡು ಹಾಕ್ಕೊಳ್ರಿ. ಮೊದಲು ಸ್ವಲ್ಪ ಹಾಕ್ಕೊಳ್ರಿ, ಕಡಿಮೆ ಬಿತ್ತಂದ್ರೆ ಮತ್ತೆ ಬೇಕಾದ್ರೆ ಸೇರಿಸ್ಕೋಬೋದು. ಮಸಾಲ ದೋಸೆನೂ ಮಸ್ತಾಗಿದ್ವು. ಮಸಾಲ ದೋಸೆ ರೆಸಿಪಿ ಬೇಕಂದ್ರೂ ಕೂಡ ನೀವು ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೀನಿ. ಹೋಟೆಲ್ಗಿಂತ ಮಸ್ತಾಗಿದ್ವು ಅಂತನ ಹೇಳ್ಬೋದು, ಅಷ್ಟು ಚೆನ್ನಾಗಿದ್ವು ದೋಸೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ, ನೋಡ್ಕೊಂಡು ಹಾಕ್ಕೊಳ್ರಿ. ಚಲೋತ್ನಾಗಿ ಬೆಂದಾದ್ಮೇಲೆ ಇದಕ್ಕೆ ಆಲೂಗಡ್ಡೆ ನಾವು ಸ್ಮ್ಯಾಶ್ ಮಾಡಿಟ್ಟಿರ್ತೀವಲ್ಲ, ಅದನ್ನೆಲ್ಲ ಇದ್ರ ಜೋಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಒಂದು ಪದಾರ್ಥ ನಾವು ಹಾಕಬೇಕು, ಯಾವುದು ಅನ್ನೋದನ್ನು ನಾನು ಮುಂದೆ ನೋಡ್ತಾ ಹೋಗ್ರಿ, ನಿಮ್ಗೆ ಗೊತ್ತಾಗ್ತೈತಿ. ಈಗ ನೋಡ್ರಿ, ಹಾಕ್ಕೊಳಕತ್ತೀನಿ ನಾನು ಆಲೂಗಡ್ಡಿನ. ಚಲೋತ್ನಾಗಿ ಬೆಂದಿರಂತಹ ಆಲೂಗಡ್ಡೆ ಈ ಥರ ಇರಬೇಕು. ಆಲೂಗಡ್ಡೆ ಅಂದ್ರೆ ಮಸ್ತ್ ಆಗ್ತೈತಿ ದೋಸೆ ಜೋಡಿ. ಈಗ ಮಿಕ್ಸ್ ಮಾಡ್ಕೊಳಕತ್ತೇನಿ ಚಲೋತ್ನಾಗಿ ಇದನ್ನ.
ಭಾಳ ಬೇಗನೆ ಮಾಡ್ಕೋಬೋದು ಸಿಂಪಲ್ಲಾಗಿ. ಮತ್ತು ಇದಕ್ಕೆ ಒಂದು ವಸ್ತುನ ಹಾಕ್ಕೋಬೇಕು ಅಂದ್ನೆಲ್ಲ, ಸೀಕ್ರೆಟ್ ವಸ್ತು ಅಂತಲೇ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ, ಕೆಲವೊಬ್ರಿಗೆ ಮಾತ್ರ ಗೊತ್ತಿರ್ತೈತಿ ಏನು ಹಾಕ್ತಾರಂಥೇಳಿ. ಇದಕ್ಕೆ ಹಾಲು ಹಾಕ್ಕೋಬೇಕು. ಸ್ವಲ್ಪ ನಾವು ಹಾಲು ಹಾಕ್ಕೊಂಡ್ರೆ ಇದು ಟೇಸ್ಟಿಯಾಗಿ ಮತ್ತು ಸ್ಮೂತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಸ್ವಲ್ಪ ಹಾಲು ತೊಗೊಂಡೇನಿ, ಅಂದ್ರೆ ಕಾಯಿ ಸಾರಿಸಿದ ಹಾಲನ್ನ ತೊಗೋಬೋದು ನೀವು. ತೊಗೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು 5 ನಿಮಿಷ ಇದನ್ನು ಹಂಗೆ ಕೈ ಆಡ್ಸ್ಕೊತಿರ್ಬೇಕು, ಕೈ ಬಿಡಬೇಡ್ರಿ, ತಳ ಹತ್ತೈತೆ ಅದಕ್ಕೆ. ಇಷ್ಟ ಆದ್ರೆ ನಮ್ದು ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು. ಬೆಣ್ಣೆ ದೋಸೆ ಒಳಗೆ ತಿನ್ನುವಂತಹ ವೈಟ್ ಆಲೂಗಡ್ಡೆ ಪಲ್ಯ ರೆಡಿ ಆಗ್ತೈತಿ ನೋಡ್ರಿ, ಭಾಳ ಮಸ್ತ್ ಆಗ್ತೈತಿ. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ ಪಲ್ಯನ. ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಹೊಸೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ಬೇರೆ ಬೇರೆ ರೆಸಿಪೀಸ್ನೆಲ್ಲ ಮಾಡಿ ತೋರಿಸೀನಿ. ಬೆಟಗೇರಿ ಚಟ್ನಿ, ಕೆಂಪು ಚಟ್ನಿ ಎಲ್ಲನೂ ನೋಡಿ ಆದಷ್ಟು ಶೇರ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ನೋಡ್ರಿ, ರೆಡಿ ಆಯ್ತು ಆಲೂಗಡ್ಡೆ ಪಲ್ಯ. ಈಗ ದೋಸೆ ಮಾಡಿಕೊಂಡು ಅದ್ರ ಜೋಡಿ ತಿನ್ನೋಣ್ರಿ. ಈಗ ನೋಡ್ರಿ, ಬಿಸಿ ಬಿಸಿ ದೋಸೆ ಹಾಕ್ಕೊಳಕತ್ತೀನಿ. ಬೆಣ್ಣೆ ದೋಸೆನ ಸ್ವಲ್ಪ ಉಪ್ಪು ನೀರನ್ನ ಚಿಮುಕ್ಸೇನಿ. ಬಿಸಿ ಇದ್ದಾಗ ಹಾಕ್ಕೋಬೇಡ್ರಿ ದೋಸಾನ, ಸ್ವಲ್ಪ ನೀರು ಚಿಮುಕ್ಸ್ಬೇಕು, ಆಮೇಲೆ ಹಿಟ್ಟು ಹಾಕ್ಕೋಬೇಕು ಇದಕ್ಕೆ. ದೋಸೆ ಹಿಟ್ಟು ಇದೇ ಥರ ಇರಬೇಕು. ಅತಿ ನೋಡ್ಬೋದು, ತೆಳ್ಳಗೂ ಇಲ್ಲ, ಈ ಕಡೆ ದಪ್ಪನೂ ಇಲ್ಲ, ಕರೆಕ್ಟಾಗೈತಿ. ಈ ಥರ ಹಾಕ್ಕೊಂಡು ಸ್ವಲ್ಪ ಬೆಂದ ಮೇಲೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಆದಮೇಲೆ ಬೆಣ್ಣೆ, ಬೆಣ್ಣೆ ಆದಮೇಲೆ ದೋಸೆ ಚಟ್ನಿ ಅಂದರೆ ಕೆಂಪು ಚಟ್ನಿ. ಆ ರೆಸಿಪಿ ಬೇಕಂದರೂ ಕಮೆಂಟ್ ಒಳಗೆ ತಿಳಿಸಿದ್ರೆ ನಾನು ಮಾಡಿ ತೋರಿಸ್ತೀನಿ. ನೋಡಿರಿ, ಎಣ್ಣೆ ಹಾಕ್ಕೊಂಡೀನಿ. ಇದು ಬೆಣ್ಣೆ ದೋಸೆ ಆಗಿರೋದ್ರಿಂದ ಬೆಣ್ಣೆನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಧಾರಾಳವಾಗಿ ಹಾಕ್ಕೋಬೋದು. ಬೆಣ್ಣೆ ಹಾಕಿದ್ರೆ ದೋಸೆ ಟೇಸ್ಟ ಭಾರಿ ಮಸ್ತ್ ಆಗ್ತೈತಿ ಅಂತಲೇ ಹೇಳ್ಬೋದು. ಈಗ ಬೆಣ್ಣೆ ಹಾಕ್ಕೊಳಕತ್ತೇನೆ ನೋಡ್ರಿ. ಬೆಣ್ಣೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಗರಿ ಗರಿ ಹಾಕಾವು ನೋಡ್ಬೋದು. ಈಗ ಬೆಣ್ಣೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಕೆಂಪು ಚಟ್ನಿ ಹಾಕ್ಕೋಬೇಕ್ರಿ ಅವಾಗ. ಇದು ನೋಡ್ರಿ, ಮನ್ಯಾಗ ಮಾಡಿದಂತಹ ದೋಸೆ ಚಟ್ನಿ, ಇದು ಕೆಂಪು ಚಟ್ನಿ. ಇದನ್ನು ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಆಗ್ತೈತಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಗರಿ ಗರಿ ಆಗೈತೆ ನೋಡ್ಬೋದು, ಇಲ್ಲೆಲ್ಲ ಕೆಂಪು ಕೆಂಪು ಮಸ್ತ್ ದೋಸೆ ಮಾತ್ರ ಮಸ್ತಾಗಿದ್ವು.
ಎಲ್ಲ ಕಡೆ ಇದನ್ನು ಹಾಕ್ಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಹಾಕ್ಕೊಂಡು ಇದ್ರ ಮೇಲೆ ಪಲ್ಯ ಹಾಕಿಬಿಟ್ರೆ ಮಾಡಿ ಮಸ್ತ್ ಆಗ್ತೈತೆ ನೋಡ್ರಿ ಇದು ದೋಸೆ. ಮಕ್ಳಿಗಂಕರು ಭಾಳ ಇಷ್ಟಪಡ್ತಾರೆ ದೋಸೆ. ನಿಮಗೆಲ್ಲ ಗೊತ್ತಿರಂಗೆ ಮಸಾಲ ದೋಸೆ, ಬೆಣ್ಣೆ ದೋಸೆ ಎಲ್ಲರೂ ಇಷ್ಟಪಡುವಂತಹ ಟಿಫನ್ ಅಂತಲೇ ಹೇಳ್ಬೋದು ಇದು. ಈಗ ನೋಡ್ರಿ, ಮಾಡಿದಂತಹ ಪಲ್ಯನ ನಡುವೆ ಇಟ್ಬಿಟ್ರೆ ನಮ್ಮ ಮಸಾಲ ದೋಸೆ, ಬೆಣ್ಣೆ ಮಸಾಲ ದೋಸೆ ರೆಡಿ ಆಗ್ತೈತಿ. ಇದು ವೈಟ್ ಆಲೂಗಡ್ಡೆ ಪಲ್ಯ ರೆಸಿಪಿ. ಇದನ್ನು ಹಚ್ಕೊಂಡು ತಿಂದ್ರೆ ಏನು ಹೇಳ್ತೀರಿ, ಸಖತ್ತಾಗಿ ಟೇಸ್ಟ್ ಇರ್ತೈತಿ. ಕಲರ್ ನೋಡ್ರಿ ಏನು ಮಸ್ತಾಗ್ಯಾವು. ಒಂದು ಸಾರಿ ಈ ಥರ ದೋಸೆ ಮಾಡಿ ನೋಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ ರೀ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.